ಖಾಲಿಯಾಗಿದ್ಯಾ ಸರ್ಕಾರದ ಖಜಾನೆ? ಎಸ್ಸಿ ಎಸ್ಪಿ ಟಿಎಸ್ಪಿ ಹಣ ಗ್ಯಾರಂಟಿಗೆ ಬಳಕೆ, ಯಾವ ನೈತಿಕತೆಯಿಂದ ಹಣ ಬಳಸ್ತೀರಿ ಅಂತ ಬಿಜೆಪಿಗರ ಕಿಡಿ. ವಾಲ್ಮೀಕಿ ನಿಗಮ ಹಗರಣದಲ್ಲಿ SIT ತನಿಖೆ ಚುರುಕು. ದದ್ದಲ್ ಬಳಿಕ ನಾಗೇಂದ್ರಗೆ ನೋಟಿಸ್, ವಿಚಾರಣೆಗೆ ಹಾಜರಾಗುವಂತೆ ಬುಲಾವ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ರಣಾರ್ಭಟ. ಕದ್ರಾ ಜಲಾಶಯದಿಂದ ಕಾಳಿ ನದಿಗೆ ನೀರು ಹೊರಹರಿವು. ಸೌಪರ್ಣಿಕ ನದಿ ಆರ್ಭಟಕ್ಕೆ ಜನ ತತ್ತರ. 24 ರಾಜ್ಯಗಳಿಗೆ ಬಿಜೆಪಿ ನೂತನ ಉಸ್ತುವಾರಿಗಳ ನೇಮಕ. ರಾಜ್ಯ ಬಿಜೆಪಿ ಜವಾಬ್ದಾರಿ ರಾಧಾ ಮೋಹನ್ ದಾಸ್ ಹೆಗಲಿಗೆ, ಸಹ ಉಸ್ತುವಾರಿಯಾಗಿ ಸುಧಾಕರ್ ರೆಡ್ಡಿ ನೇಮಕ. ವಿಶ್ವಕಪ್ ವಿಜೇತರೊಂದಿಗೆ ಮೋದಿ ಮಾತು. ವಿಶ್ವಕಪ್ ಗೆಲುವಿನ ಗುಟ್ಟು ಹಂಚಿಕೊಂಡ ಟೀಮ್, ಪರಿಶ್ರಮದಿಂದ ಸಿಕ್ಕ ವಿಶ್ವ ಪಟ್ಟ ಎಂದ ದ್ರಾವಿಡ್. ಖಾಲಿಯಾಗಿದ್ಯಾ ಸರ್ಕಾರದ ಖಜಾನೆ? ಎಸ್ಸಿ ಎಸ್ಪಿ ಟಿಎಸ್ಪಿ ಹಣ ಗ್ಯಾರಂಟಿಗೆ ಬಳಕೆ, ಯಾವ ನೈತಿಕತೆಯಿಂದ ಹಣ ಬಳಸ್ತೀರಿ ಅಂತ ಬಿಜೆಪಿಗರ ಕಿಡಿ. ವಾಲ್ಮೀಕಿ ನಿಗಮ ಹಗರಣದಲ್ಲಿ SIT ತನಿಖೆ ಚುರುಕು. ದದ್ದಲ್ ಬಳಿಕ ನಾಗೇಂದ್ರಗೆ ನೋಟಿಸ್, ವಿಚಾರಣೆಗೆ ಹಾಜರಾಗುವಂತೆ ಬುಲಾವ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ರಣಾರ್ಭಟ. ಕದ್ರಾ ಜಲಾಶಯದಿಂದ ಕಾಳಿ ನದಿಗೆ ನೀರು ಹೊರಹರಿವು. ಸೌಪರ್ಣಿಕ ನದಿ ಆರ್ಭಟಕ್ಕೆ ಜನ ತತ್ತರ. 24 ರಾಜ್ಯಗಳಿಗೆ ಬಿಜೆಪಿ ನೂತನ ಉಸ್ತುವಾರಿಗಳ ನೇಮಕ. ರಾಜ್ಯ ಬಿಜೆಪಿ ಜವಾಬ್ದಾರಿ ರಾಧಾ ಮೋಹನ್ ದಾಸ್ ಹೆಗಲಿಗೆ, ಸಹ ಉಸ್ತುವಾರಿಯಾಗಿ ಸುಧಾಕರ್ ರೆಡ್ಡಿ ನೇಮಕ. ವಿಶ್ವಕಪ್ ವಿಜೇತರೊಂದಿಗೆ ಮೋದಿ ಮಾತು. ವಿಶ್ವಕಪ್ ಗೆಲುವಿನ ಗುಟ್ಟು ಹಂಚಿಕೊಂಡ ಟೀಮ್, ಪರಿಶ್ರಮದಿಂದ ಸಿಕ್ಕ ವಿಶ್ವ ಪಟ್ಟ ಎಂದ ದ್ರಾವಿಡ್. ಖಾಲಿಯಾಗಿದ್ಯಾ ಸರ್ಕಾರದ ಖಜಾನೆ? ಎಸ್ಸಿ ಎಸ್ಪಿ ಟಿಎಸ್ಪಿ ಹಣ ಗ್ಯಾರಂಟಿಗೆ ಬಳಕೆ, ಯಾವ ನೈತಿಕತೆಯಿಂದ ಹಣ ಬಳಸ್ತೀರಿ ಅಂತ ಬಿಜೆಪಿಗರ ಕಿಡಿ. ವಾಲ್ಮೀಕಿ ನಿಗಮ ಹಗರಣದಲ್ಲಿ SIT ತನಿಖೆ ಚುರುಕು. ದದ್ದಲ್ ಬಳಿಕ ನಾಗೇಂದ್ರಗೆ ನೋಟಿಸ್, ವಿಚಾರಣೆಗೆ ಹಾಜರಾಗುವಂತೆ ಬುಲಾವ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ರಣಾರ್ಭಟ. ಕದ್ರಾ ಜಲಾಶಯದಿಂದ ಕಾಳಿ ನದಿಗೆ ನೀರು ಹೊರಹರಿವು. ಸೌಪರ್ಣಿಕ ನದಿ ಆರ್ಭಟಕ್ಕೆ ಜನ ತತ್ತರ. 24 ರಾಜ್ಯಗಳಿಗೆ ಬಿಜೆಪಿ ನೂತನ ಉಸ್ತುವಾರಿಗಳ ನೇಮಕ. ರಾಜ್ಯ ಬಿಜೆಪಿ ಜವಾಬ್ದಾರಿ ರಾಧಾ ಮೋಹನ್ ದಾಸ್ ಹೆಗಲಿಗೆ, ಸಹ ಉಸ್ತುವಾರಿಯಾಗಿ ಸುಧಾಕರ್ ರೆಡ್ಡಿ ನೇಮಕ.
ವಿಶ್ವಕಪ್ ವಿಜೇತರೊಂದಿಗೆ ಮೋದಿ ಮಾತು. ವಿಶ್ವಕಪ್ ಗೆಲುವಿನ ಗುಟ್ಟು ಹಂಚಿಕೊಂಡ ಟೀಮ್. ಪರಿಶ್ರಮದಿಂದ ಸಿಕ್ಕ ವಿಶ್ವ ಪಟ್ಟ ಎಂದ ದ್ರಾವಿಡ್.